ನಾನು ನೂರು ಸರಿ ನಿಮ್ಮ ಕೈ ಪತ್ರಿಕೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವನ್ ಬಂದು ಹೇಳಿದ ತಕ್ಷಣ ಬರೀತೀರಿ. ಎಷ್ಟು ವರ್ಷ ಬರೀತೀರಿ? ಐದು ವರ್ಷ ಅವಂದೇ ಸರ್ಕಾರ ಇತ್ತು, ಅವಂದೇ ತಹಸೀಲ್ದಾರು, ಅವ್ರದೇ ಡಿ ಸಿ, ಅವ್ರದೇ ಮಂತ್ರಿ, ಅವ್ರದೇ ಮುಖ್ಯಮಂತ್ರಿ. ಅವನ ಕೈಯಲ್ಲಿ ಏನು ಕಿಸಕ್ಕಾಗಿಲ್ಲ. ನಾನು ಹೇಳಿದೆ ಏನಂತ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಪ್ರೂವ್ ಮಾಡು ಅಂತ. ಮಾಡಿದ್ನಾ? ಮತ್ತೆ ಬರೋದು ಯಾರ ಕರೆಸ್ತು ಬರ್ತಾರೆ ಇಲ್ಲಿ ಮಾಡ್ಕೊಳ್ಳೋದು. ಏನೇ ಕಾಂಟ್ರಿಬ್ಯೂಷನ್ ಮಂಗಳವಾರ ಬರ್ತಡೆ ಮಾಡ್ಕೊಳಕ್ಕಿದು, ಯಾರೋ ಬಾಡಿಗೆ ಗೂಟಾಗಿ ಕರ್ಕೊಂಡ್ ಬರೋದು, ಊದಲ್ ಹಾಕೊಂಡು ಬರ್ತಡೆ ಮಾಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋಗು. ಆದ್ರೆ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನಮ್ಮ ಕಾರ್ಯಕರ್ತ ಮನೆ ಹತ್ರ ಬಂದಿರಲ್ಲ. ಇನ್ನು ಮುಂದೆ ಆ ಹುಚ್ಚ ಬಂಗಾರಪೇಟೆ ಬಂದಾಗ ನಮ್ಮ ಮುಖಂಡ ಕಾರ್ಯಕರ್ತ ಅವ್ರು ಕೂರಿಸ್ಕೊಂಡು ಕೇಳ್ತೇವೆ, ಏನ್ ಮಾಡಿದರೆ ಅಂತೇಳಿ ಪ್ರೂವ್ ಮಾಡಿ ಆಚೆ ಹೋಗು. ಅದ ಪ್ರೂವ್ ಮಾಡ್ಬಿಟ್ರೆ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೇನೆ. ಒಂದು ವೇಳೆ ಅವನು ಪ್ರೂವ್ ಮಾಡಿಲ್ಲ ಅಂದ್ರೆ ನನಗೆ ಕಾನ್ಸೆನ್ಸ್ ಕಲೆ ತಲೆ ಕಲೆ ತಲೆ ಹಾಕ್ಬಾರ್ದು ಅವನು. ಅದೇನಣ್ಣ ಇಲ್ಲಿ ಬರೋದು ಹೇಳೋದು ಈ ಪೇಪರ್ ಅದೇ ಬರೆಯೋದು. ಎಷ್ಟು ಸರಿ ಬರೀತೀರಿ ನೀವು? ಆ ಬತ್ತಲಹಳ್ಳಿ ಹತ್ರ ಬತ್ತಲಹಳ್ಳಿ ಹತ್ರ ಇಪ್ಪತ್ತೈದು ಎಕರೆ ಜಮೀನು ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ. ಇರೋಣ ಬಂದೆ. ಅದರಲ್ಲಿ ಹತ್ತು ಎಕರೆ ಎಸ್ ಸಿ ಲ್ಯಾಂಡ್, ಹತ್ತು ಎಕರೆ ಎಸ್ ಸಿ ಲ್ಯಾಂಡ್ ಒಟ್ಟು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಇಪ್ಪತ್ತ್ ಮೂರು ಎಕರೆ ಹದಿನೈದು ಗುಂಟೆ. ಅದರಲ್ಲಿ ಹತ್ತು ಎಕರೆ ಎಸ್ ಸಿ ಲ್ಯಾಂಡ್ ಜೊತೆಗೆ ಇವತ್ತು ಇವನು ನಲವತ್ತು ಎಕರೆ ಕಾಂಪೌಂಡ್ ಹಾಕೊಂಡಿದ್ದಾನೆ, ಲೆವೆಲ್ ಮಾಡಿದ್ದಾನೆ. ಅದು ಸರ್ವೆ ಮಾಡಿಸಿ ನಾವು ಪ್ರೂವ್ ಮಾಡ್ತೀವಿ, ನೀನು ಬಂದು ಒಂದು ವರ್ಷಕ್ಕೆ ಇಷ್ಟೆಲ್ಲ ಮಾಡಿದ್ದೀಯ ಇಲ್ಲಿ ಅಂತ. ನನ್ನ ಮುಂದೆ ಯಾವ್ದಾದ್ರು ಮಾಡಿದ್ದೀರಾ? ಒತ್ತುವರಿ ನಿಮ್ ಕಡೆ ಮಾಡಿದ್ದೀರಾ? ಯಾಕೆ ಹೇಳ್ತೀನಿ ಅಂದ್ರೆ, ಮಾತಾಡ್ಬೇಕಾದಾಗ ಪ್ರೆಸ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಅವನ್ ಏನಾದ್ರು ಪ್ರೆಸ್ಸಲ್ಲಿ ಬರೆದ್ರೆ ನನ್ನ ಪ್ರೆಸ್ ಇದಕ್ಕೆ ಏಳು ವರ್ಷ ಬಗಳಿದೆ, ಏಳು ವರ್ಷ ಬಗಳಿ ಏನಾದ್ರೂ ಕೂಡ ಒಂದಿಷ್ಟು ಪ್ರೂವ್ ಮಾಡ್ದ ನೀನು. ಏನ್ ಬಾಬನ ಅಣ್ಣಡಿಗೆ ಪ್ರೆಸ್ ಹೇಳು ಅటు చెప్తా రాసుకునేది.
ಬಂದ್ರೆ ವಾಟ್ಸಪ್ రాసి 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 ఏమి ఆయన ఎలా చెప్పు, జనాలకు తెలుస్తుంది ఏమి అని జనాలకి ఊర్లా తెలుసు. ఈ పొద్దు ತಪ್ಪರಳ್ಳಿಯಿಂದ ಬಾರ್ದಂಗ ರಸ್ತೆ ಮಾಡಿದ್ದೀನಿ, ಗುಡಮಗ್ಗ ರಸ್ತೆ ಮಾಡಿದ್ದೀನಿ ಇವತ್ತು. ಆದರೆ ಆ ರಸ್ತೆ ಮೂರು ಮುಕ್ಕಾಲು ಮೀಟರ್ ಇದೆ. ನನಗೆ ಆಸೆ ಇದೆ, ಈ ಬಾರಿ ತಪ್ಪರಳ್ಳಿಯಿಂದ ಆ ರಸ್ತೆಯನ್ನ ಐದೂವರೆ ಮೀಟರ್ ಅಗಲ ಮಾಡ್ತೇನೆ. ಇದು ರೀ ನಮ್ಮ ಕನಸುಗಳು, ಇದು ನಮ್ಮ ಆಸೆಗಳು. ಎಲ್ಲ ಅಭಿವೃದ್ಧಿ ಮಾಡೋಣ, ಯಾರು ಅನುಕೂಲ ಮಾಡೋಣ, ಇದನ್ನ ಯೋಚನೆ ಮಾಡ್ತಕ್ಕಂಥವ್ರು ನಾವು. ಹಾಗಾಗಿ ನಮಗೆ ಹೆಚ್ಚಿಗೆ ಮಾತಾಡೋದು ಬೇಡ. ನಾನು ಯಾವತ್ತೂ ಕೂಡ ಅದ್ರ ಬಗ್ಗೆ ಮಾತಾಡೋದಿಲ್ಲ, ಅಗತ್ಯ ಇಲ್ಲ. ಅದೇ ಮಾತಾಡ್ಬೇಕಾದಾಗ ನಮ್ಮ ಹರೀಶ ಇದ್ದಾನೆ, ಅವನಿಗೆ ಅವನೇ ವಕ್ತಾರ ಹರೀಶ ಹಾಕಿದ್ದಾನೆ, ಲಕ್ಷ್ಮಣ ಇದ್ದಾನೆ, ಅವ್ರ ಉತ್ತರ ನಾನೇ ಉತ್ತರ ಕೊಡ್ಲಿ ಅವನು. ನೈಕೆ ಬಾ ಮನೆ ಗೌವಲ ನೈ. ಸಮಾಜ ಸೇವೆಯನ್ನ, ಅಭಿವೃದ್ಧಿಯನ್ನ ಗುರುತಿಸ್ತಕ್ಕಂಥವರು, ಆಶೀರ್ವಾದ ಮಾಡ್ತಕ್ಕಂಥವರು ನಮ್ಮ ಸ್ಥಳೀಯ ಜನ. ಯಾರೋ ಬೆಂಗಳೂರಿಂದ ಪುಂಗ್ನೂರಿಂದ ಬಂದು ಏನೋ ಹೇಳ್ಕೊಂಡು ಒಂದು ಮಾತ್ರಕ್ಕೆ ನಮ್ಮ ಜನರ ಬಸವನ್ನ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಹುಶಃ ಬಂದು ಹೇಳ್ತಕ್ಕಂಥವರಿಗೆ ಈ ಕಾನ್ಸ್ಟಿಟ್ಯೂನ್ಸಿ ಪರಿಚಯವೇ ಇಲ್ಲ. ಹೇಗಪ್ಪ ಅಂದ್ರೆ, ಹತ್ತು ವರ್ಷಗಳ ಹಿಂದೆ ಪ್ರತಿ ಗ್ರಾಮದಲ್ಲೂ ಕೂಡ ಕುಡಿಯೋ ನೀರಿಗೆ ಆಹಾರ ಪಡ್ತಾ ಇದ್ರು, ಹೌದಾ ಅಲ್ವಾ? ಅವತ್ತು ಯಾರ ಬಂದು ಮಾಡಿದ್ರ ಇವರು? ಕಷ್ಟಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಪಂದಿಸಿದ್ದೇವೆ, ಆ ತಾಯಂದ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಗ್ರಾಮಗಳಲ್ಲಿ ಆ ಕಾಲೋನಿಗಳಲ್ಲಿ ಆ ಮಳೆ ಬಂತು ಅಂದ್ರೆ ಪಾಪ ಮನೆ ಒಳಗಡೆ ಕಾಲಿತ್ತು ಆಚೆ ಹೋಗ್ತಾ ಇದ್ರು. ಅಂತ ಎಲ್ಲ ಗ್ರಾಮದಲ್ಲೂ ಕೂಡ ಸಿಮೆಂಟ್ ಹಾಕುವಂತ ಕೆಲಸವನ್ನ ಮಾಡಿದ್ದೇವೆ, ಹೌದಲ್ಲ? ಜನ ಗೊತ್ತಿದ್ರೆ ಏನ್ ಮಾಡಿದೀವಿ ಮಾಡಿಲ್ಲ ಅಂತ. ಯಾರೋ ಮೊನ್ನೆ ಬಂದು ಅದ್ರ ಬಗ್ಗೆ ಇಷ್ಟ ಎಲ್ಲ ಮಾತಾಡ್ಲಿಕ್ಕೆ, ಅದಕ್ಕೆಲ್ಲ ಇನ್ನು ಮುಂದೆ ನಮ್ಮ ಹರೀಶ, ನಮ್ಮ ಬ್ಲ್ಯಾಕು ಬೇರೆ ಉತ್ತರ ಕೊಡ್ತಾರೆ. ಯಾಕಂದ್ರೆ ಅವ್ರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರಲ್ಲ, ನಮ್ಮ ವೋಟ್ರು ಅಲ್ಲ, ನಮ್ಮ ಜನ ಸಹಾಯ ಮಾಡಿರೋರು ಅಲ್ಲ. ಯಾರೋ ಕರ್ಕೊಂಬರ್ತಾರೆ, ಬೀದಿಯಲ್ಲಿ ಬೊಗಳಿಸ್ತಾರೆ, ಹೋಗ್ತಾರೆ. ಅದೊಂದು ಬೊಗಳೋ ನಾಯಿ, ಸೀಳ್ ನಾಯಿ ಇದ್ದಂಗೆ. ಅದನ್ನ ಬರ್ದಣ ಏನಾದ್ರು ಉಪಯೋಗ ಆಗಿದೆ ಅವರಿಂದ? ಈ ಕಾನ್ಸ್ಟಿಟ್ಯೂನ್ಸಿಗೆ, ಈ ಜನಗಳಿಗೆ, ರೈತರಿಗೆ, ಬಡವರಿಗೆ ಏನಾದ್ರು ಆಗಿದೆಯಾ?
ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರು ಯಾರೋ ಹೇಳ್ತಾ ಇದ್ರು, ಜನ ಕಾಯ್ತಾ ಇದ್ದಾರೆ ನಾರಾಯಣಸ್ವಾಮಿ ಸೋಲಿಸ್ಬೇಕು ಅಂತ. ಯಾಕಪ್ಪ, ಯಾಕೆ, ಏನ್ ಮಾಡಿದ್ದೀನಿ ನಾನು? ಆ ಏನ್ ಮಾಡಿದ್ದೀನಿ? ಐದು ವರ್ಷ ಶೋಕಿ ಮಾಡ್ಕೊಂಡು ಗಾಳಿಯಲ್ಲಿ ಗೆದ್ಬಿಟ್ಟು ಶೋಕಿ ಮಾಡ್ಕೊಂಡು ಓಡೋಗಿದ್ದೀನ? ಜನರ ಮಧ್ಯೆ ಇದೇ ತಾಲೂಕಲ್ಲಿ ಹುಟ್ಟಿ ಬೆಳೆದು ಮೂವತ್ತೈದು ವರ್ಷಗಳಿಂದ ಜನರ ಮಧ್ಯೆ ಕೆಲಸ ಮಾಡ್ತಾ ಇದ್ದೆ. ಇವತ್ತು ಸರ್ಕಾರಗಳು ಹಿಂದೆ ಮನೆ ಬೆಲೆ ಏರಿಕೆ ಅಂತ ಮಾತಾಡ್ತಾ ಇದ್ರು. ಸರಿನಪ್ಪ, ಬೆಲೆ ಏರಿಕೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪೆಟ್ರೋಲು ಅರವತ್ತು ರೂಪಾಯಿ ಇತ್ತು, ಇವತ್ತು ನೂರ ಎರಡು ರೂಪಾಯಿ ಮಾಡಿದ್ದೀರಿ. ಅಂದ್ರೆ ಮೋದಿ ಬಂದ್ಮೇಲೆ ನಲವತ್ತೈದು ರೂಪಾಯಿನ ನೀವು ಜಾಸ್ತಿ ಮಾಡ್ತಾನೇ ಬರ್ತಾ ಇದ್ದೀರಿ. ಹಿಂದೆ ಕ್ರೂಡ್ ಆಯಿಲ್ ಮಾರ್ಕೆಟ್ ಅಲ್ಲಿ ಬ್ಯಾರಲ್ಗೆ ಐನೂರು ರೂಪಾಯಿ ಇದ್ದಾಗ ನಾವು ಅರವತ್ತು ರೂಪಾಯಿ ಲೀಟರ್ ಕೊಡ್ತಾ ಇದ್ದೀವಿ. ಇವತ್ತು ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ, ಇವತ್ತು ನೂರು ರೂಪಾಯಿಗೆ ಮಾಡ್ತಾ ಇದ್ದೀವಿ. ಆಯ್ತು, ಏನು ಸಿಮೆಂಟು ಇನ್ನೂರ ಐವತ್ತು ರೂಪಾಯಿ ಇತ್ತು, ನಾನೂರು ಮಾಡಿದ್ದೀರಿ. ಸ್ಟೀಲು ಮೂವತ್ತೆರಡು ರೂಪಾಯಿ ಇತ್ತು, ಇವತ್ತು ಅರವತ್ತು ಮಾಡಿದ್ದೀರಿ. ಡ್ರಿಪ್ ಗೊಬ್ಬರ, ರೈಸ್ ಬಳಸುವಂತ ಡ್ರಿಪ್ ಗೊಬ್ಬರ ಇವತ್ತು ನಮಗೆ ಸಾವಿರದ ಎಂಟುನೂರು ಇತ್ತು, ಇವತ್ತು ಆರು ಸಾವಿರ ಮಾಡಿದ್ದೀರಿ ನೀವು. ಬಂಗಾರ ಬಂಗಾರ ಕೇಳೋಗಿಲ್ಲ, ನೋಡ್ಬೇಕಷ್ಟೇ ಶೋಕೇಸಲ್ಲಿ. ಹಾ, ಬಂಗಾರ ಇವತ್ತು ಇಪ್ಪತ್ತೈದು ಸಾವಿರ ಬಂಗಾರ ತಗೊಂಡೋಗಿ ಇವತ್ತು ನೀನು ಎಷ್ಟು ಮಾಡಿದ್ಯಪ್ಪ? ಹತ್ತು ಸಾವಿರ ಮಾಡಿದ್ಯ ಗ್ರಾಮ್ಗೆ. ಹಾಕಾಗತ್ತೆ ರೀ ಬಂಗಾರ? ನಾವು ಇನ್ಲುಂಟದ ಇದ್ಯಾರು ನಾವು ಮಾಡಿದ್ದ? ಇಷ್ಟೆಲ್ಲ ಜಾಸ್ತಿ ಮಾಡ್ದಲ್ಲಪ್ಪ ಮೋದಿ ಅಣ್ಣ. ಭಾಷಣ ಮಾಡ್ದದ್ದೆ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಮೇರಾ ಭಾಯೋ ಮೇರಾ ಬೆಹನೋ ಮೇರಾ ದೇಶವಾಸಿಯೋ ಅಂತ ಹೇಳಿದ ತಕ್ಷಣ ನಮ್ಮ ಯುವಕರು ಖುಷಿಯಾಗಿ, ಓಹೋ ಮೋದಿ ಏನೋ ಮಾಡಾಕ್ತಾ ಇದ್ದಲ್ಲಪ್ಪ, ಇಷ್ಟೆಲ್ಲ ಜಾಸ್ತಿ ಮಾಡ್ದಲ್ಲ, ಹೆಣ್ಣು ಮಕ್ಕಳಿಗೆ ರೈತರಿಗೆ ಏನಾದ್ರೂ ಕೊಟ್ಟೇನಪ್ಪ? ಕೊಟ್ರಾ? ಹೌದು ರೀ, ಅನಿವಾರ್ಯವಾಗಿ ಹೊಂದಾಣಿಕೆ ಮಾಡುವಾಗ ವೆಚ್ಚ ಆಗಿದ್ರು ಕೂಡ ನಮ್ಮ ಸರ್ಕಾರ ಪ್ರತಿಯೊಬ್ಬರು ಕೂಡ ಊಟ ಮಾಡಬೇಕು, ಉಪವಾಸ ಇರಬಾರ್ದು ಅಂತೇಳಿ ಒಂದು ತಲೆಗೆ ಸಿದ್ದರಾಮಣ್ಣವರ ಸರ್ಕಾರ ಹತ್ತು ಕೆ ಜಿ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳು ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾರೆ, ಅದನ್ನು ಕಿಂಡಲ್ ಮಾಡೋದು. ಮಗಳಂದ ಇಂಟೆ ಬಿಡಿಸಿ ಹಾಡು ಪಾರಾಡ್ತಾರೆ, ಊರೂರಿಗೆ ಊರು ಪಾರಾಡಲಿಲ್ಲ, ಪಾಡ್ತಾರ ಏನಪ್ಪಾ ಹೌದಣ್ಣ? ಕೆಲಸ ಇದ್ದ ಮಾತ್ರ, ಅನಿವಾರ್ಯ ಇದ್ದಾಗ ಅಕ್ಕನ ಮನೆಗೋ ತಂಗಿ ಮನೆಗೋ ದೇವಸ್ಥಾನಕ್ಕೋ, ಇದು ಯಾವತ್ತು ವಾರಕ್ಕೊಂದ್ ದಿವಸನೋ ಹತ್ತು ದಿವಸಕ್ಕೊಂದ್ ದಿವಸನೋ. ಪಾಪ ಹೆಣ್ಮಗಳು ವಾರ ಪೂರ್ತಿ ಮನೆಯಲ್ಲೇ ಗಂಡನ ಸೇವೆ ಮಾಡ್ಕೊಂಡು ಮಕ್ಕಳ ಸೇವೆ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಹಾ, ಬೆಂಗಳೂರು ಕೆಲಸ ಹೋಗ್ತಾ ಇದ್ದವ್ರಿಗೆ ಎಷ್ಟು ಹೆಣ್ಮಕ್ಳು ಅನುಕೂಲ ಆಯ್ತು. ಆಮೇಲೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಯಾವ ಕಾಲದಲ್ಲಿ ಈ ದೇಶದಲ್ಲಿ ಎಲ್ಲಾರು ಕೊಟ್ಟಿದ್ರಾ? ಇರ್ಬೋದಪ್ಪ, ಟ್ಯಾಕ್ಸ್ ಹಣ ಇರ್ಬೋದು. ಟ್ಯಾಕ್ಸ್ ಹಣವನ್ನು ಮೋದಿ ಲೂಟಿ ಹೊಡೆದು ಅದಾನಿ ಅಂಬಾನಿ ಅವರಿಗೆ ಲಕ್ಷಾಂತರ ಕೋಟಿ ಹಂಚ್ತಾ ಇದೀಯ. ಬಡವರು ಕೊಟ್ಟ ನೀನು ಆಯ್ತು, ಟ್ಯಾಕ್ಸ್ ಆಗಿರ್ಬೋದು, ಆದರೆ ಆ ದುಡ್ಡು ಯಾರಿಗೆ ಕೊಡ್ತಾ ಇದ್ದೀವಿ? ನಿಮಗೇ ಕೊಡ್ತಾ ಇದ್ದೀವಿ ಅಲ್ವಾ? ಪ್ರತಿ ಮನೆಗೂ ಸೇರ್ತಾ ಇದೆ. ಇಲ್ಲಿ ಯಾವ ಬ್ರೋಕರ್ ಇಲ್ಲ, ಯಾರು ಲಂಚ ಹೊಡೆದಿಲ್ಲ. ಅಲ್ಲ, ಸುಮ್ಮನೆ ಹೇಳ್ದೆ, ಅದೆಲ್ಲ ಕಂಟ್ರೋಲ್ ಮಾಡೋ ಯೋಗ್ಯತೆ ಇಲ್ಲ. ಇಲ್ಲಿ ಬರೋದು ಯಾರೋ ಒಬ್ರು ಬಿಟ್ಕೊಳ್ಳೋದು, ನನ್ನ ಬಗ್ಗೆ ಮಾತಾಡ್ತಾನೆ. ನಾನು ಈ ವೇದಿಕೆಯಲ್ಲಿ ಮಾತಾಡಬಾರ್ದು. ಅವನು ಬಂದ್ರೆ ಗುಂಡು ತೋಪು.